Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಸಹ ಸಖತ್ತಾಗಿದ್ದೀನಿ. ಇವತ್ತು ಶುಕ್ರವಾರ, ಪೂಜೆ ಮಾಡಬೇಕು. ಬಟ್ then literally ಒಂದು ಗಂಟೆವರೆಗೂ ಲಡ್ಡು ಮಾಗೆ ಲೈಕ್ ನೋಡ್ಕೊಳ್ಳೋದು, ಅವ್ರು ತಿನ್ಸು ಉಣ್ಸು ತೊಳಿ ಅದೇ ಆಗೋಯ್ತು. ಆಮೇಲೆ ನಮ್ಮ ಮನೇಲಿ ನಮ್ಮ ಪಾಪು ಎಲ್ಲ ಬಂದಿದ್ದಾರಲ್ವ, ಸೊ ಅಲ್ಲಿ ಫುಲ್ ಬ್ಯುಸಿ ಆಗಿಬಿಟ್ಟೆ. ನೋಡ್ಬೋದು ದೇವ್ರ ಮನೆ, ಯಾರು ಬೈಕೋಬೇಡಿ ಗೈಸ್, ಬಟ್ ದೇವ್ರ ಮನೆಗೂ ನಾನು ಪೂಜೆ ಮಾಡಿಲ್ಲ. ಒನ್ ಸೆಕೆಂಡ್, ಇಲ್ಲಿ ನೋಡಿ, ಹೂವು ಎಲ್ಲ ತಂದಿಟ್ಟಿದ್ದೀನಿ, ಓಕೆನಾ ಗೈಸ್? ಇದು ಎಷ್ಟು ಗೊತ್ತಾ ಈ ಹೂವು? ನಂಬ್ತೀರಾ ಬಿಡ್ತಾ, ಈ ಹೂವು ಬಂದು ಇಪ್ಪತ್ತು ರೂಪಾಯಿಗೆ. ಇಪ್ಪತ್ತು ರೂಪಾಯಿಗೆ ನೋಡಿ ಇಷ್ಟೊಂದು ಥರ ಹೂವು ಕೊಟ್ಟಿದ್ದಾರೆ. ಸೊ ಹೂವು ಎಲ್ಲ ತೆಗ್ದಿಟ್ಟಿದ್ದೀನಿ. ಇವಾಗ ಪೂಜೆ ಮಾಡೋಕ್ಕಾಗಿಲ್ಲ ಅಂದ್ರೆ ಸಂಜೆ ಪೂಜೆ ಮಾಡೋಣ ಅಟ್ಲೀಸ್ಟ್ ಅಂತ. ಆ್ಯಂಡ್ ನಾನು ಮಲಗು ಕೂಡ ಇಲ್ಲ, because ಏನು ಗೊತ್ತಾ, ಬೆಡ್ ಮೇಲೆ ಮಲಗಿ ಪೂಜೆ ಮಾಡೋಕ್ಕೆ ಏನೋ ಒಂಥರ ಅನ್ಕಂಫರ್ಟೇಬಲು. ಅದಕ್ಕೋಸ್ಕರ ನಾನು ನಿದ್ದೆ ಬರ್ತಾ ಇದೆ, ಬಟ್ ಸ್ಟಿಲ್ ಮಲಗ್ತಾ ಇಲ್ಲ. ಓಕೆ, ಮಲಗೋದು ಬೇಡ ಅಂತ ಅಂದ್ಕೊಂಡು ಸಂಜೆ ಪೂಜೆ ಆದಮೇಲೆ ನೈಟ್ ಒಂದೇ ಸತಿ ಮಲಗೋಣ ಅಂತ. ಎನಿವೇಸ್ ಗೈಸ್, ಇದು ನೋಡ್ಬೋದು ಟೆಡ್ಯಾನ್. ಇದು ಬಂದು ನಿಮ್ಗೆ ಗೊತ್ತಲ್ವ ಗೈಸ್, ನಮ್ಮ ಮನೇಲಿ ಪಾಪು, ನಮ್ಮ ಅಣ್ಣ, ಅಕ್ಕ ಎಲ್ಲರೂ ಬಂದಿದ್ದಾರೆ ಅಂತ. ಪಾಪುಗಿಂತ ಜಾಸ್ತಿ ನನ್ನ ಮಗಳು ಅಂತ ಹೇಳಕ್ ಇಷ್ಟಪಡ್ತೀನಿ. ನಂಗೆ ಅವಳು ತುಂಬ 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 ಇಷ್ಟ. She's she's very cute, touched. ಎಲ್ಲರೂ ಬಿಳಿ ಸುಣ್ಣ ನೋಡಿ ಗೈಸ್, ನಮ್ಮ ಮನೆ ಬಿಳಿ ಸುಣ್ಣ ಯಾವ ಥರ ತೋರಿಸಿದ್ದೀನಾ? ಯಾಕೆ ನಡೆಯೋಣ ಬನ್ನಿ ಅಂಕಲ್. ನಾ ಹೇಳಿ ಒಳಗೆ ಬರಕ್ಕೆ, ನೀವು ಯಾವತ್ತೂ ಬರೋದೇ ಇಲ್ಲ.
ಬನ್ರಿ, ಬನ್ರಿ, ಒಂದ್ ನಿಮಿಷ,
ಆಂಟಿ ಅಂಕಲ್ ನನ್ನ ಸಂಬಂಧನೇ ಬನ್ನಿ, ಸುಮ್ಮನೆ ಕುತ್ಕೊಳ್ಳಿ ಬನ್ನಿ.
ಒಂದ್ ನಿಮಿಷ ಬನ್ರಿ, ಬನ್ರಿ ಇಲ್ಲಿ.
ನೋಡಿ ಹೊರ್ಟೋಗ್ಬಿಟ್ರ ಆಂಟಿ.
ಇಲ್ಲ ಬರಲ್ಲ, ಹೋಗು, ಬರಲ್ಲ, ನಾನು ಇಲ್ಲೇ ಇರ್ತೀನಿ ಹೋಗು. ಅವನು ಅಳ್ತಾ ಇದ್ದ, ಬನ್ರಿ ಒಂದ್ ನಿಮಿಷ.
ಕರೀರಿ ಆಂಟಿ,
ಹ್ಞೂ ಸರಿ ಹೋಗು.
ಬನ್ನಿ ಅಂಕಲ್. ಏಕೆ ಅವ್ನು ಬರ್ತಾನೆ ವಾಪಸ್, ನೀವು ಬನ್ನಿ.
ಎಲ್ಲ ಬಂದ ಬಿಡವನು.
ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ನಮ್ಮ ಅತ್ತೆ ನಮ್ಮ ಮಾವಂಗೆ ಫೋರ್ಸ್ ಮಾಡಿಬಿಟ್ಟು ಕರೆಸೆ, ಬನ್ನಿ ಅಂಕಲ್ ಒಳಗೆ ಐದು ನಿಮಿಷ ಕೊಟ್ಕೊಂಡು ಹೋಗಿ ಅಂತ. ಸೊ ನಮ್ಮ ಮಾವ ಯೂಶ್ವಲಿ ಬರಲ್ಲ ಗೈಸ್, because ಇನ್ನೇನು ನಾನು ನಾನೇ ಅಲ್ಲಿರ್ತೀನಲ್ಲ, ಇನ್ನೇಂತಕ್ಕೆ ಇಲ್ಲಿ ಬರೋದು ಅಂದ್ಕೊಂಡು ಅಷ್ಟಾಗಿ ಬರೋಕ್ಕೆ ಹೋಗಲ್ಲ, ತುಂಬಾ ಕಡಿಮೆ ಬರೋದು. ಬಟ್ ನಾ ಮಾವಂಗೆ ನಾನು ಹೇಳಿದೆ, ನನಗೋಸ್ಕರ ಬನ್ನಿ ಅಂಕಲ್, ನಂಗೆ ಸಮಾಧಾನ ಆಗಬೇಕು, ಅದಕ್ಕೋಸ್ಕರ ಆದರೂ ಬನ್ನಿ ಅಂತ. ಸರಿ ಆಯ್ತಮ್ಮ ಅಂತ ಒಳಗೆ ಬಂದರು. ಆ್ಯಂಡ್ ನಮ್ಮ ಅತ್ತೆಗೆ ಚಾಪೆ ಕೊಡಬೇಕಿತ್ತು, ಬಟ್ ಚಾಪೆ ಮನೇಲಿ ಇರಲಿ, ಅಂದರೆ ಮನೇಲಿತ್ತು, ಬಟ್ ಮೇಲ್ಗಡೆ ಇಟ್ಟಿದ್ರು. ಇವಾಗ ಮೇಲಿಂದ ನಾನು ಹೆಂಗೆ ತೆಗೀರಿ ಅಂತ ಅಂದ್ಕೊಂಡು ಅರ್ಜೆಂಟಿಗೆ ಬೆಡ್ಶೀಟೇ ಕೊಟ್ಟೆ. ಆಂಟಿ ಬೆಡ್ಶೀಟ್ ಮೇಲೆ ಕೂತ್ಕೊಳ್ಳಿ ಆಂಟಿ ಅಂತ ಅಂದ್ಕೊಂಡು. ಆಂಟಿ ಇಲ್ಲ ಮನೆಲ್ಲ ಕ್ಲೀನ್ ಆಗೈತೆ, ಮನೆಲ್ಲ ಕಸ ಗುಡಿಸಿ ಒರೆಸಿದೆಯಲ್ಲ, ಇನ್ನೇನು ಪರವಾಗಿಲ್ಲ, ಆರಾಮಾಗಿ ಕೂತಿದ್ದೀನಿ, ನೀನು ಟೆನ್ಷನ್ ತಗೋಬೇಡ ಅಂತ ಅಂದರು. ಸರಿ ಆಯಿತು ಅಂತ ಅಂದ್ಕೊಂಡು ಇವಾಗ ಅತ್ತೆ ಮಾವ ಮನೆಗೆ ಬಂದರು. ಬಟ್ ಏನು ಕೊಡಲಿ ತಿನ್ನೋಕ್ಕೆ ಅಂತ ಯೋಚನೆ ಮಾಡ್ತಾ ಇದ್ದೆ, because ಹಣ್ಣು ಹಣ್ಣು ಹಾಲು ಏನೂ ಇರಲಿಲ್ಲ. ಅದೇ ನಮ್ಮ ಅತ್ತೆಗೆ ಹೇಳ್ತಾ ಇದ್ದೆ, ಏನೂ ಇಲ್ಲ, ಏನು ಕೊಡಲಿ ಅಂತ. ಅಂಕಲ್ ಮನೇಲಿ ಡ್ರೈ ಫ್ರೂಟ್ಸ್ ಬಿಟ್ರೆ ಏನೂ ಇಲ್ಲ.
ಏನು ಅನ್ಕೊಳಮ್ಮ.
ಯಾವ ಚೆನ್ನಾಗದ ಕೊಡೋದು ತಾತಗೆ ನೋಡ್ತಾವ್ ಲಕ್ಷ್ಮಿ, ಎಂತ ಕೆಟ್ಟ ಹುಡುಗ ನನ್ ಮಗಂಗ.
ತಗೋ ತಾತಕ್ಕೆ ಕೊಡು ಲಡ್ಡು, ತಾತ ಕೊಡು ತಾತಾಗೆ. ಚಲ್ತೀಯಾ ತಗೊಳ್ಳಿ ಅಂಕಲ್.
ಲಕ್ಷ್ಮಿ, ನಾನ್ ಖರ್ಜೂರ ಕೊಡ್ಬೇಕಾದ್ರೆ ನನ್ ಮೊಮ್ಮಗ ಹಿಂಗ್ ನೋಡ್ಬಿಟ್ಟು ಯಾವ್ ಕೊಳ್ಳಿ ಅಜ್ಜಿಗೆ ಚೆನ್ನಾಗಿರೋದ್ ಕೊಳ್ಳ, ತಾತನ್ ಚೆನ್ನಾಗ್ ಕೊಳ್ಳಿ, ಹಿಂಗ್ ನೋಡ್ತಾವ್ನೆ, ಟೆಸ್ಟ್ ಮಾಡ್ತಾವ್ ನೋಡ್ ನನ್ ಮೊಮ್ಮಗ ಇಷ್ಟ ಅವನೇ.
ಏ ಕುಳ್ಳಿ,
ಹ್ಮ್ ಖರ್ಜೂರ ಬಾ ದೀಕ್ಷೆ, ಈ ಕಡೆ ಕೂತ್ಕೋ,
ಏನು ಇಲ್ಲ ಮನೇಲಿ ಕೊಡೋಕ್ಕೆ ಡ್ರೈ ಫ್ರೂಟ್ಸ್ ಬಿಟ್ಟು. ಇದು ಆರೆಂಜ್ ಒಂದು ಕೊಳ್ದೋಗೈತೆ, ಇದು ಆರೆಂಜ್ ಎಸಿ ಬೇಕಿದ್ನ ಏನಾದರೂ ಇರಬೇಕು ಮನೇಲಿ, ಏನೂ ಇಲ್ಲ.
ಕೂತ್ಕೋ, ಕೂತ್ಕೋ ಸರ.
ಆಂಟಿ ಹಾಲು ತಂದು ಟೀ ಮಾಡ್ಲಾ?
ಬೇಡ ಬೇಡ ಬೇಡ, ಟೀ ಅಂತ.
ಓಕೆ ಗೈಸ್, ಹಾಲು ತಗೊಂಡು
ಓ ಬಂದಳು ಬಂದಳು, ಬಾಗಿಲು ಮುಚ್ಕೊಳ. ಏನ್ ಜಾಗ ಬಿಡು, ಜಾಗ ಬಿಡು ಲಡ್ಡು ಬಾಯ್.
ಓಕೆ ಗೈಸ್, ಇವಾಗ ಟೀ ಇಡ್ತಾ ಇದ್ದೀನಿ. ನಮ್ಮ ಅತ್ತೆ ಮಾವ ಹೇಳಿದ್ರು ಟೀ ಏನು ಬೇಡಮ್ಮ, ಡ್ರೈ ಫ್ರೂಟ್ಸ್ ಇದೆಯಲ್ಲ ಅದೇ ಸಾಕು, ಅದೇ ತಿಂತೀವಿ ಅಂತಂದರು. ಬಟ್ ನನಗೆ ಏನೋ ಒಂಥರ ಬೇಜಾರಾಗ್ತಾ ಇತ್ತು. ಲೈಕ್ ಅಪರೂಪಕ್ಕೆ ಮನೆಗೆ ಬಂದು, ಪಕ್ಕದ ಮನೆ ಅಂತಂದರು ಸ್ಟಿಲ್ ಗೈಸ್ ಅಪರೂಪಕ್ಕೆ ಮನೆಗೆ ಬಂದಿದ್ದಾರೆ, ಏನೂ ಇಲ್ವಲ್ಲ, ಏನೂ ಕೊಡೋಕ್ಕಿಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೆ. ಯೂಶ್ವಲಿ ಹಣ್ಣು ಇರ್ತಿತ್ತು ನಮ್ಮ ಮನೆಗೆ, because like laddu ಮಾಗಿ ದಿನ ಒಂದೊಂದು ಟೈಪ್ ಹಣ್ಣು ತಿನ್ನಿಸ್ತೀನಲ್ಲ, ಸೊ ಯೂಶ್ವಲಿ ಒಂದೆರಡು ಹಣ್ಣು ಇರೋದು, ಅವತ್ತು ಅದು ಇರಲಿಲ್ಲ. ಆ್ಯಂಡ್ ಅರುಣ್ ಕೂಡ ಇರಲಿಲ್ಲ, because ಅವ್ರು ಟ್ರಿಪ್ ಹೋಗಿದ್ರು, ಇಲ್ಲ ಅಥವಾ ಇಲ್ಲಾಂದರೆ ಅವ್ನ ಅವ್ರನ್ನೇ ಕಳಿಸ್ತಿದ್ದೆ, ಹೋಗ್ಬಿಟ್ಟು ಏನಾದರೂ ಹಣ್ಣು ತೊಗೊಬನ್ನಿ ಹೋಗಿ ಅಂತ. ಇವಾಗ ಅರ್ಜೆಂಟಾಗಿ ಏನು ಮಾಡಲಿ ಅಂತ ಅಂದ್ಕೊಂಡು ಬೇಗ ಹಾಲು ತಂದ್ಬಿಟ್ಟು ನಾನು ಟೀಗೆ ಇಟ್ಟಿದ್ದೀನಿ ಆ್ಯಂಡ್ ಡ್ರೈ ಫ್ರೂಟ್ಸ್ ಕೂಡ ಕೊಟ್ಟಿದ್ದೆ. ನನಗೆ ಆ್ಯಕ್ಚುಲಿ ಒಂದು ಆಸೆ ಇದೆ ಗೈಸ್, ಮನೇಲಿ ಏನಾದರೂ ನಾನ್ ವೆಜ್ ಮಾಡಿಲ್ಲ ನಮ್ಮ ಅತ್ತೆ ಮಾವಂಗೆ ಇನ್ವೈಟ್ ಮಾಡಬೇಕು. ಲೈಕ್ ನಾನು ಮತ್ತೆ ಹೇಳ್ತಾ ಇದ್ದೀನಿ, ಪಕ್ಕದ ಮನೆಯೇ, ಅದೇನು ಅಷ್ಟೊಂದು ಡಿಫ್ರೆನ್ಸ್ ತರಲ್ಲ, ಬಟ್ ಸ್ಟಿಲ್ ನಾನು ಇರೋ ಮನೇಲಿ ನಮ್ಮ ಅತ್ತೆ ಮಾವನ ಇನ್ವೈಟ್ ಮಾಡಿ ಏನಾದರೂ ನಾನ್ ವೆಜ್ ಮಾಡಬೇಕು ಅಂತ ನಂಗೆ ಆಸೆ ಇದೆ. ಆದಷ್ಟು ಬೇಗ ಇದು ಕೂಡ ಪ್ಲ್ಯಾನ್ ಮಾಡಿ ಮಾಡ್ತೀನಿ, ಒಂಥರ ಸರ್ಪ್ರೈಸಿಂಗ್ ವೇಲ್ ಮಾಡ್ತೀನಿ. Because ನಾನು ಅವ್ರಿಗೆ ಹೇಳೋಕೆ ಹೋದರೆ ಪರವಾಗಿಲ್ಲಮ್ಮ, ಬೇಡ ಅಮ್ಮ, ಇಲ್ಲೇ ಮಾಡುಮ್ಮ ಅಂತ ಅಂತಾರೆ. ಅದಕ್ಕೇ ಸರ್ಪ್ರೈಸಾಗೆಲ್ಲ ಅಡುಗೆಲ್ಲ ರೆಡಿ ಮಾಡಿ ಕರಿಬೇಕು ಅಂತ ಇದ್ದೀನಿ. ಬಟ್ ಗೊತ್ತಿಲ್ಲ ಗೈಸ್ ಅದನ್ನ ಯಾವಾಗ ಮಾಡ್ತೀನಿ ಅಂತ.
ಬಾಡಿಗೆ ಇದ್ರು, ಯಾರೋ ಹುಡ್ಗ ಬಂದ್ರು.
ಹಾಂ,
ಅವರು ಗಾರೆ ನಮ್ಗೆ ಇಷ್ಟ ಇಲ್ಲ, ಗಾರೆ ಇತ್ತು ಇದಕ್ಕೆ ಈ ಮನೆಗೆ, ಗಾರೆ ರೆಡ್ ರೆಡ್ ಕಲರ್ ಇರ್ತದಲ್ಲ ಸಿಮೆಂಟ್, ಅದಿತ್ತು ಇದಕ್ಕೆ.
ಗಾರೆ ಅಂದರೆ ಹಾಂ ಹಾಂ ಹಂಗಿತ್ತು.
ಮೇಲೆ ಇತ್ತು ಫಸ್ಟ್ ಫ್ಲೋರ್ ಅಲ್ಲಿ, ಹಂಗೆ ಇದ್ದಿದ್ದು ಇದನ್ನು.
ಹಾಂ ಹಾಂ ಹಾಂ
ಅಂಕಲ್ ಅವ್ರು ಯಾರೋ ಬ್ಯಾಚುಲರ್ ಹುಡುಗ ಒಬ್ಬನೇ ಬಂದ, ನಮ್ಮ ಮನೆ ಇದೆಲ್ಲ ನೀಟಾಗಿ ಹಾಕ್ಬೇಕು ಅಂದ್ರು.
ಹಾಂ
ಅಂಕಲ್ ಅವ್ನು ಇವತ್ತು ಹೇಳೋದ ಮಾರನೇ ಸರಿ ಇದು ಹಾಕ್ಸಿದ್ರು ಸ್ಪಾಟಾಗಿ ಟೈಲ್ಸ್ ಇದೆಲ್ಲ ರೂಮ್ಗೆ ಇಲ್ಲಿ ಅದಕ್ಕೂ ಎಲ್ಲ ಹಾಕ್ಸಿದ್ದೆ ಅಂಕಲ್, ಎಲ್ಲ ಹಾಕ್ಸಿದ್ರು, ಎಲ್ಲ ಇದಾಗಿತ್ತು, ಹಳೇದಲ್ವಾ.
ಹೌದಾ? ಇದು ಕಿಚನ್ಗೂ ಫಸ್ಟ್. ಹೌದಾ?
ಆ ಸರಿ ಬಿಟ್ಟು ನೋಡಕ್ ಚೆನ್ನಾಗ್ ಕಾಣ್ತದೆ ಅಂತ ಅಂಕಲ್ ಅವ್ರ ಒಬ್ಬರೇ ಹುಡುಗ ಇದ್ದ.
ಹಾಂ,
ಹಾ ಅಮ್ಮ ಇದ್ದ ಹಾ ಹಾಕ್ಸಿದ್ವಿ, ಮನೆಗೆ ಬರ್ತಾರೆ ಬಾಡಿಗೆ ಬರ್ಲಿ ಅಂತ ಇದು ಹೊಸ್ದಾಗಿ ಹಾಕ್ಸಿದ್ವಿ.
ಅವ್ರು ಹೇಳಿದ್ರು ಅಂತ ಅಂಕಲ್ ತಕ್ಷಣ ಎರಡು ಹಾಕ್ಸಿದ್ದು.
ಹ್ಮ್
ಏನಮ್ಮ? ಏಯ್, ಅದ್ ಕಕ್ಕಾಜಿ ಅದು. ಅಜ್ಜಿ ಬೇಡ, ಅಜ್ಜಿ ಮನೆ ವರ್ಸೋ ಅಜ್ಜಿ ಅದು. ಹಾಲು ಕುಡಿತೀಯ ನೀನು? ಇರು ಅಮ್ಮ ಟೀ ಮಡ್ಗೈತೆ. ಇರೋ ಟೀ ಮಡಗಿದ್ದೀನಿ. ಏನ್ ಏನ್ ಹಾಕ್ಲಿ ಜಿ?
ತಾತ ಬೇಡ ಅಂತವ್ರೆ, ನಿನ್ ಜೀ ಅಂತೆ
ಇರು ಅಜ್ಜಿ ಕೊಡ್ತೀನಿ ಜಿ, ನಿನಗ್ ಬೇಡ ಅಜ್ಜಿಗೆ.
ಕೊಡ್ತಾರೆ ಅಮ್ಮ.
ಬಿಸಿ ಬಿಸಿ ಆಯ್ತು ಲಡ್ಡು, ನೀನ್ ಮುಟ್ಟಕ್ ಹೋಗ್ಬೇಡ. ಇದು ಜಿ ಸುಟ್ಟ ಜಿ, ಆಮೇಲೆ
ಹಂಗಂದ್ರೆ ಬಿಳಿದೆ ಹಾಕ್ಸ್ಬರ್ತಾರೆ ಆ ತರ. ಇವಾಗ ನೀನ್ ಅಲ್ಲಿ ಹಾಕ್ಸಿದ್ದೀರಲ್ಲ ಆ ತರ ಹಾಕ್ಸ್ಬಿಡೋಣ ಅಂತಾರೆ.
ಹಾ ಇರೋ ಸುಟ್ಟ ಜಿ.
ಸುತ್ತ ಅವ್ರಮ್ಮ ಇವಾಗ ತಾನೇ ಒರ್ಸಿದ್ಲು ಮನೇನ.
ಗೈಸ್, ನಿಮ್ಗೆ ಯಾರಿಗಾನ ನೆನಪಿದ್ಯಾ, ನಾನು ಸುಮಾರು ಒಂದು ಐದಾರು ತಿಂಗಳ ಹಿಂದೆ ಒಂದು ಮಾತು ಹೇಳಿದ್ದೆ, ನಾನು ಕಿಚನ್ ಐಟಮ್ಸ್ ಎಲ್ಲ ಜೋಡಿಸ್ಬೇಕಾದ್ರೆ ಎಲ್ಲ, ಆ್ಯಂಡ್ ಈ ಕಪ್ ಸ್ಪೆಷಲ್ ಇಡಬೇಕಾದ್ರೆ ಒಂದು ಮಾತನ್ನ ಹೇಳಿದ್ದೆ. ನಾನು ಕಪ್ ತರದ್ ತಂದೆ, ಬಟ್ ಈ ಕಪ್ ಅಲ್ಲಿ ಟೀ ಕುಡಿಯೋಕ್ಕೆ ಯಾರು ನಮ್ಮ ಮನೇಲಿ ನೆಂಟರು ಬರ್ತಾರಾ ಅಂತ ಹೇಳಿದ್ದೆ. ಆ್ಯಂಡ್ ಯಾರನ್ನ ಬಂದರೆ ಖಂಡಿತವಾಗ್ಲೂ ನಾನು ಈ ಕಪ್ಪಲ್ಲೇ ಟೀ ಕೊಡ್ತೀನಿ ಅಂತ ಕೂಡ ಹೇಳಿದ್ದೆ. ಆ್ಯಂಡ್ ಫೈನಲಿ ಗೈಸ್, ನಮ್ಮ ಅತ್ತೆ ಮಾವನೇ ಫಸ್ಟ್ ಟೈಮ್ ಈ ಕಪ್ಪಲ್ಲಿ ಟೀ ಕುಡಿಯಂಗಾದರು ಅಂತಲೇ ಹೇಳ್ಬೋದು. I guess ನಮ್ಮ ಅಮ್ಮ ಒಂದ್ಸತಿ ಬಂದಿದ್ರು, ಆ್ಯಂಡ್ ಅದಾದಮೇಲೆ ನಮ್ಮ ನಮ್ಮ ಅತ್ತೆ ಮಾವನೇ. ಅಂದರೆ ನಮ್ಮ ಅತ್ತೆ ಮಾವನ ನನ್ನ ನೆಂಟರು ಆ ಥರ ಹೇಳ್ತಾ ಇಲ್ಲ, ಬಟ್ ಯಾರು ಬಂದರೆ ಕಪ್ಪಲ್ಲೇ ಟೀ ಕೊಡ್ತೀನಿ ಅಂತ ಕೂಡ ಹೇಳಿದ್ದೆ ನಾನು. ನಂಗೆ ಇವತ್ತು ಆ್ಯಕ್ಚುಲಿ ತುಂಬಾ ಖುಷಿ ಆಗ್ತಾಯಿದೆ, because ನನಗೆ ಈ ಥರ ಸಣ್ಣ ಪುಟ್ಟ ಆಸೆಗಳು ತುಂಬ ಇದ್ದಾವೆ. ಸರಿ, ನಾ ಮನೇಲಿ ಯಾರು ಬಂದರೆ ಟೀ ಕೊಡೋದು, ಕಪ್ಪಲ್ಲಿ ಟೀ ಕೊಡೋದು, ನಾನ್ ವೆಜ್ ಮಾಡೋದು, ಕುತ್ಕೊಂಡು ಮಾತಾಡೋದು, ಒಟ್ಟಿಗೆ ಕುತ್ಕೊಂಡು ಎಲಡಿಕೆ ಹಾಕೊಳ್ಳೋದು, ನಂಗೆ ಇವೆಲ್ಲ ತುಂಬಾ ಆಸೆ, ನಂಗೆ ತುಂಬಾ ಇಷ್ಟ ಇವೆಲ್ಲ.
I guess ಕೆಲವೊಬ್ಬರಿಗೆ ಸ್ವಲ್ಪ ಫನ್ನಿ ಅನಿಸ್ಬೋದು, ಬಟ್ ನನಗಿದೆ ಜಾಸ್ತಿ ಇಷ್ಟ ಇಷ್ಟ ಆಗೋದು. ಆ್ಯಂಡ್ ಫೈನಲಿ ಗೈಸ್, ಈ ಒಂದು ಕಪ್ನ ಓಪನ್ ಮಾಡಿ ಟೀ ಕೊಡ್ತಾ ಇದ್ದೀನಿ. ಆ್ಯಂಡ್ ನಿಮಗೆ ಈ ಮಾತು ನೆನಪಿದ್ರೆ ಪ್ಲೀಸ್ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ನಾನು ಖಂಡಿತವಾಗ್ಲೂ ವೆಯ್ಟ್ ಮಾಡ್ತಾ ಇರ್ತೀನಿ ಈ ಒಂದು ಕಾಮೆಂಟಿಗೆ. ಆ್ಯಂಡ್ ಆವಾಗಲೇ ಹೇಳಿದ್ನಲ್ಲ ನೆಂಟರು ಬಂದರೆ ಅಂತ. ಸೊ ಆಬ್ವಿಯಸ್ಲಿ ನಮ್ಮ ಅತ್ತೆ ಮಾವ ನೆಂಟ್ರೇನಲ್ಲ, ಅವ್ರು ನಮ್ಮ ಮನೆಯವರೇ. ಬಟ್ ನನ್ನ ಮನೆಗೆ ಯಾರನ್ನ ಬಂದರೆ ಆ ರೀತಿ ನಾನು ಪೋಟ್ರೆ ಮಾಡಿದ್ದು ಗೈಸ್. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ನಮ್ಮ ಅತ್ತೆ ಮಾವ ಅಂದರೆ ಅದು ನನ್ನ ಮನೆಯೇ ಮತ್ತೆ ಹೇಳ್ತಾ ಇದ್ದೀನಿ. ಸೊ ಆ ಮನೇಲಿ ಬಂದು ನಾನು ಏನಾದರೂ ಮಾಡಿಕೊಡೋದು ಅದೇ ಬೇರೆ ರೀತಿ ಫೀಲಿಂಗು. ಬಟ್ ನನ್ನ ಮನೇಲಿ ಬಂದು ನಾನು ನಾನ್ ವೆಜ್ ಮಾಡೋದು, ಟೀ ಕಾಫಿ ಮಾಡೋದು, ಇದೇ ಒಂದು ಒಂಥರ ಬೇರೆ ರೀತಿ ಫೀಲಿಂಗ್ ಅಂತಲೇ ಹೇಳ್ಬೋದು. So if anyone can relate to me, please let me know, ಓಕೆನಾ?
ಅಮ್ಮ ಬೈ ಅಮ್ಮ ಬೈಯುತ್ತೆ ಬಿಡು.
ಟೀ
ಅಂಕಲ್ ಕೊಡಮ್ಮ, ಅರ್ಧ ಕೊಡಮ್ಮ.
ತಗೊಳ್ಳಿ, ಕೊಡ್ತೀನಿ ತಗೊಳ್ಳಿ.
ಅಯ್ಯೋ ಇಷ್ಟೊಂದು ಯಾಕೆ ಲಕ್ಷ್ಮಿ?
ಏ ಸ್ವಲ್ಪ ನೀರು ತಗೊಳ್ಳಿ.
ಏ ಇಲ್ಲಪ್ಪ, ಇಷ್ಟೊಂದು ಕುಡಿಯಲ್ಲ ಲಕ್ಷ್ಮಿ.
ಏ ಬಿಸ್ಕೆಟ್ ತರಲಾ?
ನಾನು ತಗೊಳ್ರಿ, ಬೇಡ ರೇ, ಟೀ ಜಾಸ್ತಿ ಆಯ್ತು,
ಬಿಸ್ಕೆಟು ಅಂಕಲ್ ತಗೊಳ್ಳಿ.
ಬೇಡ. ಕೊಂಡ ಇವಾಗಲೇ ಕೊಂಡ.
ಏನು ಬೇಡ,
ಹ್ಞೂ ಹಂಗೆ ಇಟ್ಕೊಂಡು. ಇಷ್ಟೊಂದು ಟೀ ಹೆಂಗ್ ಲಕ್ಷ್ಮಿ? ಇಷ್ಟೊಂದು ಕುಡಿಯಲ್ಲ ಲಕ್ಷ್ಮಿ.
ಕುಡೀರಿ ಆಂಟಿ. ಅಲ್ಲ ಐತೆ, ಅಣ್ಣಂಗೂ ಇನ್ನೂ ಐತೆ, ಅಣ್ಣಂಗೂ ಐತೆ.
ಅಣ್ಣ ಒಂದು ಸ್ವಲ್ಪ ಕೊಡಷ್ಟೆ. ಯಪ್ಪ ಯಪ್ಪ ಯಪ್ಪ, ಲಡ್ಡು ಮೆಲ್ಲುಗುಡಿಯಮ್ಮ. ಅಯ್ಯೋ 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 ಅಯ್ಯೋ, ಅಲ್ಲ ಬೂ ಮಾಡ್ಕೊಂಡೆ ನನ್ನ ಮೊಮ್ಮಗ. ಇಲ್ಲ ಬೂ ಮಾಡ್ಕೊಂಡ ಅಜ್ಜಿ ಹೊಡೆಯಕ್ ಹೋಗಿ ಬೂಮ್. ಹ್ಮ್ ದರ ಚಡ್ಡಿ ಹಾಕೊಂಡಿರ, ಸೇಮ್ ಸೇಮ್ ಪಪ್ಪಿ ಸೇಮ್. ಓ ಬಾಮನೆ ಇಲ್ಲಿ ಇಲ್ಲಿ ಕೂಚಿ ಬಾ.
ಅಜ್ಜಿ ಅಜ್ಜಿ ಪಕ್ಕ ಕುತ್ಕೋ
ಎ ಬಿ ಸಿ ಡಿ ಹೇಳ್ಬಾ ಅಜ್ಜಿಗೆ. ತಾತ ಟೀ, ತಾತ ಟೀ, ತಾತ ಟೀ ಕುಡಿತಾ ಇದ್ದಾರೆ.
ಹೋಗಮ್ಮ, ಅಜ್ಜಿ ಪಕ್ಕ ಕುತ್ಕೋ.
ಬಾಮ ಇಲ್ಲಿ, ಬಾಮ ಇಲ್ಲಿ. Same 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 same. ತಾತ ಇಲ್ಲಿ ಇಸ್ಕೋತೀಯಾ? ಅಜ್ಜಿ ನಾವಿಲ್ಲಿ ಪಾಚಿ, ಆಮೇಲೆ ಇಲ್ಲೇ ಪಾಚ ರೀ.
ಇವತ್ತಿಲ್ಲೇ ಮಲ್ಕೊಳ್ಳಿ ಆಂಟಿ,
ಇತ್ತಿದೆ ಇಲ್ಲಿ ಪಾಚಿ, ನಾವಿಲ್ಲೇ ಪಾಚಿ. ಹ? ಆಯ್ತಾ? ಎಲ್ಲಿ ಪಚೋಣ ಅಜ್ಜಿ ತಾತ?
ಇಲ್ಲೇ ಮಲ್ಕೊಳ್ಳಿ ಅಜ್ಜಿ ಅಂತ ಹೇಳು.
ಎಲ್ಲಿ ಪಚೋಳೋದು
ರೂಮಲ್ಲಿ ರೂಮಲ್ಲಿ ಆತ ಅಪ್ಪ ಇಲ್ವಲ್ಲ, ರೂಮಲ್ಲಿ ಮಲ್ಕೊಳ್ಳಿ ಬನ್ನಿ ಅಂತ ಹೇಳು.
ನೋಡಿ ಏನು ಹೇಳ್ತಾರೆ. ಅಮ್ಮ ಪಾಚಿ ಮಾಡ್ಲಮ್ಮ ರೂಮಲ್ಲಿ? ನಾನು ಪಾಚಿ ಮಾಡ್ಲಾ?
ಇಲ್ಲೇ ಮಲ್ಕೊಳ್ಳಿ ಅಂತ ಹೇಳು ಅಜ್ಜಿ ತಾತಾಗೆ.
ಬೇಡ ಅಂತಾರ್ರಿ. ಯಾರು ಆಫೀಸು?
ಅಪ್ಪ
ಯಾರು ಆಫೀಸು? ಅಪ್ಪ ಆಫೀಸ್ ಇದ್ದಾಗೆ ಮುಚ್ಚುತ್ತಾ ಬಿಡ್ಬಾರ್ದು.
ಲಡ್ಡು ಅಪ್ಪ ಇಲ್ಲಿ ಅಪ್ಪ.
ಅಪ್ಪ ಆಫೀಸ್.
ಹಾ
ಅಯ್ಯಯ್ಯ, ಅಲ್ಲಿ ಪಚಾತಿ ಬರ್ತೀನಿ ಇವಾಗ. ಹ್ಞೂ, ನಾನೇ ಪಚಾತಿ.
ಆನೆ ರಿಮೋಟ್ ಇಲ್ಲ, ವಿಯನ ಅದೆಲ್ಲ ಹಾಕಿದ್ಲೋ ಗೊತ್ತಿಲ್ಲ, ಹೋಗು.
ಅಯ್ಯಯ್ಯೋ, ರಿಮೋಟು. ಹಾಂ ಗೊತ್ತಾ?
ಸೊ ಗೈಸ್, ನನಗೆ ತುಂಬಾ ಜನ ಮೇಕಪ್ ಬಗ್ಗೆ ಕೇಳ್ತಾ ಇದ್ರಿ. ಸೊ ನಂದಂತೂ ಸಿಂಪಲ್ ಮೇಕಪ್, ಇನ್ಫ್ಯಾಕ್ಟ್ ಅದು ಮೇಕಪ್ ಅಲ್ಲ ಅಂತಾನು ಹೇಳ್ಬೋದು. ಅಥವಾ ಡೈಲಿ ಲೈಕ್ ನಾರ್ಮಲ್ ಮನೇಲಿ ಇರೋಕ್ಕೆ ಅಥವಾ ಆಫೀಸ್ ಹೋಗೋ ಎಲ್ಲ ನಾನು ಸಿಂಪಲ್ ಒಂದೇ ಗೈಸ್ ನಾನು ಯೂಸ್ ಮಾಡೋದು. ಅದು ಬಂದು ನನ್ನ ಬಯೋಟಿಕ್ ಕ್ರೀಮ್. ಸೊ ಈ ಒಂದು ಬಯೋಟಿಕ್ ನಾನು ಯೂಸ್ ಮಾಡ್ತಿರೋದು. ಇದು ಆಕ್ಚುಲಿ ಎಲ್ಲ ಕಡೆನೂ ಸಿಗಲ್ಲ, ನಾನು ಆರ್ಡರ್ ಮಾಡಿ ತರಿಸಿರುವಂಥ ಕ್ರೀಮ್ ಇದು, ಮಾಯಿಶ್ಚರೈಸರು. ಸಪೋಸ್ ಇದು ಖಾಲಿ ಆದರೆ ನಾನು ಡರ್ಮಾ ವೇವ್ ಯೂಸ್ ಮಾಡ್ತೀನಿ. ಆ್ಯಂಡ್ ಇದು ಒಂದು ಮಾಯಿಶ್ಚರೈಸರ್ ಆ್ಯಂಡ್ ಕ್ರೀಮ್ ಬಂದು ಓಲೆ ಕ್ರೀಮ್. ಸೊ ತುಂಬಾ ಜನ ಕೇಳಿದ್ರೆ ಲಕ್ಷ ಲಕ್ಷ್ಮಿ ಯಾವ ಓಲೆ ಕ್ರೀಮ್ ಯೂಸ್ ಮಾಡೋದು ಅಂತ. ಸೊ ನಾನು ಯೂಸ್ ಮಾಡೋದು ಇದು ಗೈಸ್. ಇದು ಬಂದು ಓಲೆ ನ್ಯಾಚುರಲ್ ಓರಾ ಅಂತ ನೋಡ್ಬೋದು. ಸೊ ಇದು ಎರಡೇ ನನ್ನ ಮೇಕಪ್ಪು ಆ್ಯಂಡ್ ಇದಲ್ದಲೆ ಲಿಪ್ಸ್ಟಿಕ್, ಓಕೆನಾ?
ಗಮ್ಮ ಅನ್ನುತ್ತೆ. ಸೊ ತುಂಬ ತುಂಬ ವರ್ಷಗಳಿಂದ ನಾನು ಇದನ್ನೇ ಯೂಸ್ ಮಾಡೋದು ಗೈಸ್.
ಇದು ಏನಂದ್ರೆ ಡೋಮಾ ವೇವ್.
ಇವಾಗ ಓಲೆ ಕ್ರೀಮ್ ತಗೋತೀನಿ. ನಾನು ಇದು ಎಷ್ಟು ಸತಿ ಪ್ರಮೋಷನ್ ಮಾಡಿದ್ದೀನಿ ಅಂದರೆ ಓಲೆ ಅವ್ರು ನಂಗೆ ಪೇ ಮಾಡಬೇಕು ಅಷ್ಟು ಸತಿ ಒಂಥರ ಪ್ರಮೋಷನ್ನೇ ಮಾಡಿಕೊಟ್ಟಿದ್ದೆ ನಾನು. ಬಟ್ ಆಬ್ವಿಯಸ್ಲಿ ಇದು ಪ್ರಮೋಷನ್ ಕೊಲಾಬ್ರೇಷನ್ ಅಲ್ಲ, ನೀವು ಬೇಕಾದ್ರೆ ಯೂಸ್ ಮಾಡ್ಕೊಳ್ಳಿ, ಅಂದರೆ ಬೇಡ, ನಿಮ್ಮ ಇಷ್ಟ ಗೈಸ್. ಇಷ್ಟೇ. ನಾನು ಫೋರ್ಹೆಡಲ್ಲಿ ಜಾಸ್ತಿ ಕ್ರೀಮ್ ಹಾಕ್ತಾಯಿಲ್ಲ, because ಅಲ್ಲಿ ಕುಂಕುಮ ಇದೆಯಲ್ಲ, ಆಮೇಲೆ ಅಳಸೋಗುತ್ತೆ ಅಂತ ಅಲ್ಲಿ ಒಂದು ಸ್ವಲ್ಪ ಲೈಟಾಗಿ ಕ್ರೀಮ್ ಹಾಕಿರೋದು. ಸೊ ಇಷ್ಟೇ ಗೈಸ್. ಆ್ಯಂಡ್ ಇವಾಗ ಲಿಪ್ಸ್ಟಿಕ್ ಯೂಸ್ ಮಾಡ್ತೀನಿ. ಆ್ಯಂಡ್ ಈ ಒಂದು ಲಿಪ್ಸ್ಟಿಕ್ ಯೂಸ್ ಮಾಡ್ತಿರೋದು ನಾನು ಸ್ಟೇಸ್ ಅವ್ರದ್ದು. ಸೊ ನಾನು ಸ್ಟೇಸು ಮತ್ತು ಯಾವುದು ಫೇಸಸ್ ಕೆನಡಾ, ಮಮ್ಮ ಅರ್ತ್ ಎಲ್ಲನೂ ಯೂಸ್ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಯೂಸ್ ಮಾಡ್ತಿದ್ದು ಸ್ಟೇಸ್ ಲಿಪ್ಸ್ಟಿಕ್ಕು. ಅಷ್ಟೇ ಅಷ್ಟೇ ಗೈಸ್ ನನ್ನ ಮೇಕಪ್. ಇವಾಗ ಐಲೈನರ್ ಹಚ್ಚೋಣ. ಆ್ಯಂಡ್ ಇವಾಗ ಬಂದು ನಾನು ಐಬ್ರೋಸ್ನ ಫಿಲ್ ಮಾಡ್ತಾ ಇದ್ದೀನಿ. ಸೊ ಇದು ಬಂದು ಮೆಡಿಕಲ್ ಮೆಡಿಕಲ್ ಅಂತ ಇದು ಇದು ಬ್ಯಾಂಗಲ್ ಸ್ಟೋರಲ್ಲಿ ಹತ್ತು ರೂಪಾಯಿ ಇದು ಐಬ್ರೋ ಪೆನ್ಸಿಲ್ ತಗೊಂಡಿರೋದು. Because ನಾನು ಮುಂಚೆ ಡ್ಯಾಸ್ಲರ್ ಯೂಸ್ ಮಾಡ್ತಾ ಇದ್ದೆ, ಅದೊಂದು ಅಷ್ಟು ತಗೊಂಡು ಕಳ್ದಾಗ್ತಾ ಇದೆ, ಅದಕ್ಕೆ ಇವಾಗ ಹತ್ತು ರೂಪಾಯಿ ಪೆನ್ಸಿಲಿಗೆ ಬಂದಿದ್ದೀನಿ. ಸೊ ಅಷ್ಟೇ ಗೈಸ್, ಐಬ್ರೋಸ್ನ ಫಿಲ್ ಮಾಡ್ಕೋತೀನಿ ನೋಡಿ. ಇಷ್ಟೇ ನನ್ನ ಮೇಕಪ್. ಚೆನ್ನಾಗಿದೆಯಾ? ಸಿಂಪಲ್. ಇನ್ಫ್ಯಾಕ್ಟ್ ಮದ್ವೆಗೆ ಹೋದ್ರು ಇದೇ ತರ ಮೇಕಪ್ ಸೇಮ್ ಇದನ್ನೇ ನಾನು ರೂಟೀನ್ ಫಾಲೋ ಮಾಡೋದು. ಬಟ್ ಏನ್ ಮಾಡ್ತೀನಪ್ಪ ಅಂದ್ರೆ ಓಲೆ ಕ್ರೀಮ್ ಆದ್ಮೇಲೆ ಫೌಂಡೇಶನ್ ಹಚ್ತೀನಿ, ಅಷ್ಟೇ ಡಿಫ್ರೆನ್ಸು. ಸೊ ಇನ್ನೇನೂ ಇಲ್ಲ. ಆ್ಯಂಡ್ ಲಿಪ್ಸ್ಟಿಕ್ ಇನ್ನೊಂದು ಸ್ವಲ್ಪ ಡಾರ್ಕ್ ಆಗಿ ಹಚ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಏನು ಮಾಯಶ್ಚರೈಸರ್ ಅಷ್ಟೇ ಗೈಸ್. ಲಡ್ಡುಮ್ಮ ಮಾತ್ರ ತುಂಬ ಎಂಜಾಯ್ ಮಾಡ್ತಾನೆ ಆಂಟಿ ಅಂಕಲ್ ಆದರೆ. ಆ್ಯಂಡ್ ಅವರು ಕೂಡ ಗೈಸ್ ತುಂಬಾ ಎಲ್ಲ, ನಾನು ಯಾವಾಗಲೂ ಹೇಳ್ತೀನಿ, ಅಜ್ಜಿ ತಾತ ಕೂಡ ಮಕ್ಕಳ ಜೊತೆ ಸೇರಿಕೊಂಡು ಅವರು ಮಕ್ಕಳಾಗ್ಬಿಡ್ತಾರೆ ಅಂತಲೇ ಹೇಳ್ಬೋದು. ಸೊ ಅವರು ಕೂಡ ತುಂಬಾ ಎಂಜಾಯ್ ಮಾಡ್ತಾರೆ. ಆ್ಯಂಡ್ ಇದೆಲ್ಲ ನೋಡೋಕ್ಕೆ ನಮಗೆ ತುಂಬಾ ಖುಷಿ ಆಗುತ್ತೆ. Because ಏನು ಗೊತ್ತಾ, ಈಗಿನ ಟೈಮಲ್ಲಿ ಬರೀ ಫೋನು ಟಿ ವಿ ಆಚೆ ಹೋಗೋದು ಇದೇ ಆಗುತ್ತೆ. ಬಟ್ ತುಂಬಾ ಕಡಿಮೆ ಈ ಥರ ಎಲ್ಲ ಟೈಮ್ಸ್ ಸ್ಪೆಂಡ್ ಮಾಡೋಕ್ಕೆ ಸಿಗೋದಲ್ವ. ಆ್ಯಂಡ್ ಇದ್ರಲ್ಲಿ ಲಡ್ಡು ಒಂಥರ ಲಕ್ಕಿ ಅಂತಲೇ ಹೇಳ್ಬೋದು ಗೈಸ್. ಹಂಗಂತ ನಾನು ಸ್ಕ್ರೀನ್ ಟೈಮ್ ಕೊಡೋದೇ ಇಲ್ಲ ಅಂತ ಅಂದರೆ ಅದು ಸುಳ್ಳಾಗುತ್ತೆ. ಕೊಡ್ತೀನಿ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಸಮ್ಟೈಮ್ಸ್ ಕೊಡ್ತೀನಿ, ಸಮ್ಟೈಮ್ಸ್ ಕೊಡಲ್ಲ. ಸೊ ಆ ರೀತಿ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತೀನಿ ಗೈಸ್. ಆ್ಯಂಡ್ ಲಡ್ಡು ಮಾಗೆ ಇಲ್ಲಿ ನಾನು ಸ್ನಾನ ಮಾಡಿಸಿದ್ದೀನಿ. ಸೊ ಸ್ನಾನ ಮಾಡಿಸಿ ನಮ್ಮ ಅತ್ತೆ ಇವಾಗ ಅಲ್ಲಿ ಅವ್ನಿಗೆ ಬಟ್ಟೆ ಹಾಕ್ತಾ ಇದ್ದಾರೆ. ಆ್ಯಂಡ್ ನಾನು ಟೀ ಥರ ಟೀ ತಗೊಂಡು ಅದೇ ನಮ್ಮ ಅಣ್ಣ ಎಲ್ಲ ಬಂದಿದ್ದಾರೆ ಅಂತ ಹೇಳಿದ್ನಲ್ಲ, ಸೊ ಅವರು ಕೊಡೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ಆ್ಯಂಡ್ ಈ ವ್ಲಾಗ್ ತುಂಬಾ ನಾನು ನನಗೆ ಗೊತ್ತು ಈ ವ್ಲಾಗ್ ತುಂಬ ಚಿಕ್ಕದಾಯಿತು, ಇನ್ನೂ ಸ್ವಲ್ಪ ಕಾಂಟೆಂಟ್ ಬೇಕಿತ್ತು ಅಂತ ನಾನು ಖಂಡಿತವಾಗ್ಲೂ ನಾನು ಒಪ್ಕೋತೀನಿ ಗೈಸ್. ಬಟ್ ಏನು ಗೊತ್ತಾ, ಇತ್ತೀಚೆಗೆ ಒಂದು ಸ್ವಲ್ಪ ನಾನು ಜಾಸ್ತಿನೇ ಬ್ಯುಸಿ ಆಗಿಬಿಟ್ಟೆ, ವೀಡಿಯೋ ಶೂಟ್ ಮಾಡೋಕ್ಕೆ ಆಗ್ತಾಯಿಲ್ಲ.
ಶೂಟ್ ಮಾಡಬೇಕು. ನಾನು ಇವೆಲ್ಲ ಏನೇನು ಬ್ಯುಸಿ ಆಗ್ತಾ ಇದ್ದೀನಲ್ಲ, ಈ ರೂಟೀನ್ಸ್ ಎಲ್ಲ ಶೂಟ್ ಮಾಡಬೇಕು ಅಂತ ನಂಗೆ ಗೊತ್ತು. ಬಟ್ ನಾನು ಅದನ್ನ ಶೂಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಕೆಲ್ಸಗಳಾಗ್ತಾ ಇಲ್ಲ. ಅರುಣ್ ಕೂಡ ಇಲ್ಲ, ತ್ರೀ ಡೇಸಿಂದ ಅವರು ಕೂಡ ಟ್ರಿಪ್ ಹೋಗಿದ್ದಾರೆ. ಸೊ ಅದಕ್ಕೋಸ್ಕರನೇ ಇಷ್ಟೊಂದು ಚಿಕ್ಕದಾಗಿ ವ್ಲಾಗ್ ಬಂದಿದ್ದು. ಸೊ ಪ್ಲೀಸ್ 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 ಯಾರೂ ಬೇಜಾರು ಮಾಡ್ಕೋಬೇಡಿ. ನಾನು ಆ್ಯಕ್ಟಿವ್ ಆಗಿರಬೇಕು ಯೂಟ್ಯೂಬಲ್ಲಿ ಅಂತ ಅಂದ್ಕೊಂಡು ಅಟ್ಲೀಸ್ಟ್ ಸಣ್ಣದಾದರೂ ಆಗಲಿ ನಮ್ಮ ಒಂದು ರೂಟೀನ ಶೇರ್ ಮಾಡೋಣ ಅಂದ್ಕೊಂಡು ಶೇರ್ ಮಾಡ್ತಾ ಇದ್ದೀನಿ ಗೈಸ್. I really hope ನೀವು ಅರ್ಥ ಮಾಡ್ಕೋತೀರಾ ಅಂತ. ಆ್ಯಂಡ್ ಅಷ್ಟೇ ಗೈಸ್, ನಿಮಗೆ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದೆ ಯಾವ ರೀತಿ ಕಾಂಟೆಂಟ್ಸ್ ಬೇಕು ಅಂತಲೂ ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸಿ. ಕೆಲವೊಬ್ರು ಹೇಳ್ತಾ ಇದ್ದೀರಾ ಗೋಲ್ಡ್ ಮಾಡಿ ಮತ್ತು ರೇಷ್ಮೆ ಸೀರೆದೆಲ್ಲ ಮಾಡಿ, ಬ್ಲೌಸ್ ಕಲೆಕ್ಷನ್ಸ್ ಮಾಡಿ ಅಂತ. ಸೊ ಗೋಲ್ಡ್ ಎಲ್ಲ ಆಲ್ರೆಡಿ ತುಂಬ ಸತಿ ಮಾಡಿದ್ದೀನಿ, ಮತ್ತೆ ಸೇಮ್ ಮಾಡಿದ್ರೆ ಅದು ಒಂಥರ ರಿಪೀಟ್ ರಿಪೀಟ್ ಆಗಿಬಿಡುತ್ತೆ, ಅದಕ್ಕೇ ನಾನು ಮಾಡ್ತಾ ಇಲ್ಲ. ನಿಮಗೆ ಬೇಕಂದರೆ ಪ್ಲೀಸ್ ಖಂಡಿತವಾಗ್ಲೂ ತಿಳಿಸಿ, ಅದನ್ನ ಕೂಡ ನಾನು ಲೈಕ್ ಫ್ಯೂಚರಲ್ಲಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಸೊ ಅಷ್ಟೇ ಗೈಸ್, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ತನಕ ಬಾಯ್, ಟಾಟಾ, ಟೇಕ್ ಕೇರ್.
ಸರಿ ದೊಡ್ಡಪ್ಪ ಅನ್ನು. ಸರಿ ದೊಡ್ಡಪ್ಪ.
ಅಯ್ಯೋ, ಹಾಲು ಅಲ್ಲೇ ಬಿಟ್ಟು ಬಂದೆ, ಹಾಲು ಅಲ್ಲೇ ಬಿಟ್ಟು ಬಂದೆ.
ಹ? ಆಮೇಲೆ ಎತ್ಕೊಳ್ಳ ಬಾ, ಆಮೇಲೆ ಎತ್ಕೊಳ್ಳ.
ಕರಿ ತಂಗಿ ಪಾಪು ಅಂತ ಹೇಳು, ತಂಗಿ ಪಾಪು.
ಲಡ್ಡು ಸರಿ ಅಣ್ಣ ಅನ್ನು, ಅಲ್ಲ ದೊಡ್ಡಪ್ಪ ಅನ್ನು.
ಚಿಲ್ಕ ಆಡಿಸ್ಬಾರ್ದು.
ಇಲ್ಲ ದೊಡ್ಡಪ್ಪ ಅನ್ನು. ಏಯ್ ಬಂತು ದೊಡ್ಡಪ್ಪ.